ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಬೇಲೂರು ತಾಲೂಕು ಕಸ್ಬಾ ಹೋಬಳಿ ನಾರಾಯಣಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಳ್ಳೆಹಳ್ಳಿ ಗ್ರಾಮವಾಸಿಯಾದ ಪ್ರಸನ್ನ ಮತ್ತು ಶಾರದಾ ಇವರು ಅಂತರ್ಜಾತಿ ಪ್ರೇಮ ವಿವಾಹವಾಗಿತ್ತು. ಇವರಿಗೆ ಒಂದು ಮಗು ಕೂಡ ಇದೆ. ಶಾರದಳು ಇತ್ತೀಚೆಗೆ ಸಾವನ್ನಪ್ಪಿರುವುದು ಅನುಮಾನಗಳಿಗೆ ಕಾರಣವಾಗಿದೆ. ಹಾಗೆಯೇ ಡಿ ಎಸ್ ಎಸ್ ಮುಖಂಡರುಗಳು ಕೂಡ ಬೇಲೂರು ಮತ್ತು ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಈ ಸಾವಿಗೆ ಒಂದು ನ್ಯಾಯ ಒದಗಿಸಲೇಬೇಕು. ಇದು ಸಹಜ ಸಾವಲ್ಲ, ಕೊಲೆ ಎಂದು ಆರೋಪಿಸುತ್ತಿದ್ದಾರೆ. ಪ್ರಮುಖ ಅಂಶಗಳನ್ನು ನೀವೇ ಗಮನಿಸಿ.
ಹೇಳಿಕೆಯ ಜಡ್ಜ್ಮೆಂಟ್ ತಗೋಬಿಟ್ಟು ಹುಡುಗಿ ಹೇಳಿಕೆ ತ್ರೀ not ಟೂಗೆ ಕನ್ವರ್ಟ್ ಮಾಡ್ತೀವಿ ಅನ್ನೋ ಮಾತನ್ನ ನೀವು ಹೇಳಿದ್ರಿ. ಆದರೆ ನಾವು ಅಲ್ಲಿ ಹೇಳಿ ಬಂದಾದ್ಮೇಲೆ ನಾವು ಪ್ರೆ- ಒಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಒಂದು ಪ್ರತಿಭಟನೆ ತಿಳ್ಕೊಳ್ಳೋ ಕೂಡ ಯಾವುದು ಕೂಡ ಗಮನಕ್ಕೆ ಬಂದಿಲ್ಲ. ಇಲ್ಲಿ ಎಲ್ಲಿವರೆಗೂ ಪ್ರೋಸೆಸ್ ಬಂದಿದೆ ಸರ್, ಏನು ಮಾಡ್ಬೋದು ಅಂತ ಒಂದು ದಯಮಾಡಿ. ಯಾಕಂದರೆ ಒಂದು ಯು ಡಿ ಆರ್ ಬರ್ದಿರಿ ಅನ್ನೋದು ಒಂದು ಕೇಸ್, ಒಂದು ಕಡೆ ಪೊಲೀಸ್ ಆರೋಪ ನಾವು ಮಾಡ್ತೀವಿ ಒಂದೊಂದು. ಇನ್ನೊಂದರಲ್ಲಿ ಇಡೀ ಕೇಸಲ್ಲಿ ಅಟ್ರಾಸಿಟೀಸ್ ಕೂಡ ಅಂತಕ್ಕಂಥ ಕೇಸ್ ಅಲ್ಲ, ಅಟ್ರಾಸಿಟಿ ಆಕ್ಟ್ನ ಯಾರು ಮಾಡ್ತಾರೆ?
ಮತ್ತೆ ಸರ್, ಪೂಜಾರಿ ಪ್ರಸಾದ ಕೊಟ್ಟ ಮೇಲೆ ಅರ್ಧ ಕುಸ್ತು ಬಿದ್ರು ಅಂತ ಹೇಳ್ತಾರೆ.
ಅಲ್ಲಲ್ಲ, ಅಲ್ಲ, ಹೋದ್ ಸಲ ಕೊಟ್ಟಿದ್ವಲ್ಲ ಸರ್.
ಪೂಜಾರಿನ ದಯವಿಟ್ಟು ತನಿಖೆ ಒಳಪಡಿಸ್ಬೇಕು ಸರ್. ಮತ್ತೆ
ಮಾತಾಡಿ ಸರ್. ಮತ್ತೆ ಇನ್ನೊಂದೇನಾಗಿದೆ ಅಂದ್ರೆ ಇನ್ನೊಂದೇನಾಗಿದೆ ಅವತ್ತೇ C C T TV footage ತೆಗಿತೀವಿ ಅಂತ ಹೇಳಿದ್ರು. ಆದರೆ ಇದೊಂದು ಬಹಳ ಗಂಭೀರವಾದ ಪ್ರಕರಣ. ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಫುಟೇಜ್ ಇದುವರೆಗೂ ತೆಗೆದು ನಮಗೇನೋ ಇದುವರೆಗೂ ಮಾಹಿತಿ ಇಲ್ಲ. ಹೆಚ್ಚು ಕಮ್ಮಿ ಆಗಿ ಹದಿನೈದು ದಿವಸ ಆಯ್ತು, ಇದುವರೆಗೂ ಫುಟೇಜ್ ಏನಾಗಿದೆ ಅಲ್ಲಿ ಫುಟೇಜ್ ತೆಗೆದ್ರೆ ಇದು ನಮಗೆ ಸತ್ಯ ಹೊರಬರುತ್ತೆ. ಅವಳ ಸತ್ತ ಏನು ಅಂತ ಸಿ ಸಿ ಕ್ಯಾಮ್ರಾ ಇದ್ದೇ ಇದೆ ಸರ್ ದೇವಸ್ಥಾನದ ಹತ್ರ. ಅದು ಕೂಡ ಇದುವರೆಗೂ ಆಗಿಲ್ಲ. ನಾವು ತಡ ಯಾಕಾಯ್ತು ಅಂತ ನಮಗೂ ಕೂಡ ಆತಂಕ ಇದೆ. ದಯಮಾಡಿ ನೀವು ಏನು ಮಾತಾಡ್ತೀರ
ಮತ್ತೆ Belur circle inspector sir, Belur circle inspector volunteer ನಿಂತ್ಕೊಂಡು ಬಾಡಿನ ಪೋಸ್ಟ್ ಮಾರ್ಟಮ್
ಆಮೇಲೆ ಅಣ್ಣ ಅಣ್ಣ ಒಂದು ನಿಮಿಷ sir sir
ಬರಿ ಬರಿ
ಮಾಡಕ್ಕೂ ಬಿಡದಲ್ಲ. ಫಸ್ಟ್ ದಫನ್ ಮಾಡಿ, ಫಸ್ಟ್ ದಫನ್ ಮಾಡಿ ಅಂತ ಹೇಳಿ ಅಷ್ಟೊಂದು ಇಂಟ್ರೆಸ್ಟ್ ತಗೊಂಡು ಏಳು ಗಂಟೆ ರಾತ್ರಿ ಯಾಕೆ ಮಾಡ್ತೀವಿ ಸರ್?
ಬರಿ ಗಂಗಾಧರ್.
ಆ ಪ- ದಫನ್ ಮಾಡ್ಬೇಕಾದ್ರೆ ಗಂಡ ಇಲ್ಲ, ಆ ಪೂಜಾರಿ ಹೇಳಿಕೆ ತಗೊಂಡಿಲ್ಲ. ಇದೆಲ್ಲ ತನಿಖೆ ಆಗ್ಬೇಕು ಸರ್.
ಆಮೇಲೆ ಡಿ ಎಸ್ ಅವರಿಗೆ ಸರ್, ಗುರುವಾರ ಬಾಡಿನ ಮಣ್ಣು ಮಾಡಿದ್ರು. ಶುಕ್ರವಾರ ಸಾಯಂಕಾಲ ಫೋನ್ ಮಾಡಿದೆ ನಾನು ಡಿ ಎಸ್ ಅವರಿಗೆ, ಸರ್ ಕೆಲ್ಲಳ್ಳಿ ಕೇಸ್ ಏನಾಯ್ತು ಅಂತ. ಏ ಮುಗಿದೋಯ್ತು ರೀ, ಡಾಕ್ಟರ್ ರಿಪೋರ್ಟ್ ಬಂತು. ರಾತ್ರಿ ಏಳು ಗಂಟೆಗೆ ಬಾಡಿ ಉಣಿದ್ವಿ, ಬೆಳಿಗ್ಗೆ ಗಂಡನ ಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಹೆಂಗೆ ಸರ್ ಪಿ ಎಂ ರಿಪೋರ್ಟ್ ಕೊಡ್ತಾರೆ?
ಪ್ರಕರಣ ಏನು ಎರಡನೇ ತಾರೀಕು ಶಾರದಾಳ ಒಂದು ಕೊಲೆ ಏನು ನಡೆದಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಹಳೇಬೀಡು ಪೊಲೀಸ್ ಠಾಣೆಯಲ್ಲಿ ಕೊಲೆ ಆರೋಪದಡಿಯಲ್ಲಿ ಪ್ರಕರಣ ದಾಖಲಾಗಬೇಕಾಗಿತ್ತು ಮೊದಲನೇದು. ಅದ್ರ ಜೊತೆಗೆ ಇನ್ನೊಂದು ಅಟ್ರಾಸಿಟಿ ಆಕ್ಟ್ ಕೂಡ ಆಡಾಗಬೇಕಾಗಿತ್ತು. ಅದಾದ್ಮೇಲೆ ತಮ್ಮ ಇಲಾಖೆ ಯಾವ ರೀತಿ ತನಿಖೆ ನಡೆಸ್ತೀರಿ, ಅದರ ಸತ್ಯಾಸತ್ಯತೆನ ಆಧರಿಸಿ ನೀವು ಚಾರ್ಜ್ ಶೀಟ್ ಮಾಡ್ತಿರೋ, ಬಿ ರಿಪೋರ್ಟ್ ಹಾಕ್ತಿರೋ, ಆಮೇಲೆ ನಿಮ್ಮ ಒಂದು ಇದಕ್ಕೆ ಬಿಟ್ಟಿರ್ತದೆ. ಆದ್ರೆ ಏನು ಕಂಪ್ಲೇಂಟ್ ಅನ್ನ ಕೊಟ್ಟು ಇದರ ಪೂರ್ವಪರವನ್ನ ನಾವು ನೋಡಿದ ಸಂದರ್ಭದಲ್ಲಿ ಕೆಳ್ಳಳ್ಳಿ ಗ್ರಾಮ, ಕಸ್ಬಾ ಹೋಬಳಿ, ಬೇಲೂರು ತಾಲೂಕು. ಸೊ ಈ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ದಲಿತ ಹೆಣ್ಣುಮಗಳು ಶಾರದಾ, ಶಾರದಾಳನ್ನ ವೀರಶೈವ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಪ್ರಸನ್ನ ಪ್ರೀತಿಸಿ ಮದುವೆ ಆಗಿರ್ತಾನೆ. ಇದಕ್ಕೆ ಅವರ ತಂದೆ ರುದ್ರೇಗೌಡರು ಒಪ್ಪಿರೋದಿಲ್ಲ, ತಾಯಿನೂ ಕೂಡ ಒಪ್ಪಿರೋದಿಲ್ಲ, ಯಾರು ಕೂಡ ಒಪ್ಪಿರೋದಿಲ್ಲ. ಮದುವೆಯಾಗಿ ಬಿಡ್ಬೇಕಲ್ಲ ಅಂತೇಳಿ ಇವನೇನ್ ಮಾಡ್ತಾನೆ, ಮನೆ ಬಿಟ್ಟು ಹೊರಗಡೆ ಓಡಿಸಿದ ಸಂದರ್ಭದಲ್ಲಿ ಇದೇ ಗೆಂಡಳ್ಳಿ ರೋಡು ಗಬಲ್ಗೋಡ್ ಗಡಿಯಲ್ಲಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಜೀವನ ಮಾಡ್ತಿರ್ತಾನೆ. ವೃತ್ತಿಯಲ್ಲಿ ಅವನು driver, tractor tipper driver. So ಇವನು ಮನೆಗೆ ಹೋದಾಗ ಮನೆಗೆ ಸೇರಿಸ್ತಾರಲ್ಲ, ಯಾಕೆ ಅಂತಂದ್ರೆ ನೀನು ಒಬ್ಬ ಎಸ್ ಸಿ, ಒಬ್ಬ ಒಲೆ ಹೆಣ್ಣು ಮಗಳನ್ನ ಮದುವೆ ಆಗಿದೆ, ನೀನು ಕುಲಿಗೆಟ್ಟು ಹೋಗಿದೆ, ನೀನು ಮನೆಗೆ ಬರಬೇಡ ಅಂತೇಳಿ ಅವನಿಗೆ ಆಗಾಗಲೇ ತಾಕೀತ್ ಮಾಡ್ತಿರ್ತಾರೆ. ನಿನಗೆ ಮನೇಲೂ ಕೂಡ ಆಸ್ತಿಲಿ ಪಾಲ್ ಕೊಡಲ್ಲ, ಮನೇಲೂ ಕೂಡ ಸೇರ್ಸಲ್ಲ ಅಂತೇಳಿ ತಂದೆ ತಾಕೀತ್ ಮಾಡ್ತಿರ್ತಾರೆ. ಸೊ ಇವನಿಗೆ ಜಿಗುಪ್ಸೆಯಾಗಿ ಆಗಿಂದಾಗೆ ಆ ಹೆಣ್ಮಗಳ ಜೊತೆ ಗಲಾಟೆ ಮಾಡ್ತಾ ಇದ್ದಾನೆ. ಸೊ ಈ ಗಲಾಟೆ ಮಾಡಿರ್ತಕ್ಕ ನಿದರ್ಶನ ಏನಂದ್ರೆ, ಈ ಮೂರ್ನಾಲ್ಕು ತಿಂಗಳಿಂದ ಎರಡು ಮೂರು ಬಾರಿ ಬೇಲೂರು ಪೊಲೀಸ್ ಠಾಣೆಗೂ ಕೂಡ ದೂರು ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ ಆಯ್ತಲ್ವಾ. ಆಮೇಲೆ ಗಂಡ ಹೆಂಡತಿ ಜಗಳ ಜೊತೆಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜು. ಸೊ ಹಂಗಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಸುಮ್ಮನೆ ಬೇರಾಗೋದು ಬೇಡ ಅಂತೇಳಿ ಎಲ್ಲರೂ ಸಮಾಧಾನ ಮಾಡಿ ಯಾವುದೇ ದೂರು ದಾಖಲು ಮಾಡದ ರೀತಿ ಸಮಾಧಾನ ಮಾಡಿ ಕಳಿಸಿದ್ದಾರೆ. ಇದು ಏಕ್ತುಮ್ ಆಗಿರೋದಲ್ಲ, ಆರು ತಿಂಗಳಿಂದನೂ ಕೂಡ ಇದು ನಡೀತಾ ಬಂದಿದೆ, ಟಗಫರ್ ನಡೀತಾ ಬಂದಿದೆ.
F I R ಇದೆಯಾ? ಎಫ್ I R ಇದೆಯಾ?
ಅಂತಿಮವಾಗಿ ನಿರ್ಧಾರ ತೆಗೆದುಕೊಂಡಿರೋದು ಏನು ಅಂತಂದ್ರೆ, ನಾ ಇವಳು ಜೀವಂತವಾಗಿರೋವರೆಗೂ ಕೂಡ ನಾನು ನಮ್ಮ ಮನೆಗೆ ಹೋಗಕ್ಕಾಗಲ್ಲ, ಸಮಸ್ಯೆ ಬಗೆಹರಲ್ಲ, ಇವಳನ್ನ ಮುಗಿಸ್ಲೇಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡು, ಸೊ ಅವನು ನನ್ನ ಅನಿಸಿಕೆ, ನನ್ನ ಅಸಂಪ್ಷನ್ ಅದು, ಆ ಫೈನಲ್ ಏನಲ್ಲ, ಮನೆಯಲ್ಲೇ ಸಾಯಿಸ್ಕೊಂಡು ಕಾರಿಗೆ ಶವ ಇಟ್ಕೊಂಡು ಇವನು ದೇವಸ್ಥಾನಕ್ಕೆ ಹೋಗುವಂತ ನೆಪದಲ್ಲಿ ಹುಲಿಕಲೇಶ್ವರ ಟೆಂಪಲ್ಗೆ ಹೋಗಿದ್ದಾನೆ ಅಂತ ನನ್ನ ಅನಿಸಿಕೆ.
ಎಫ್ I R ಇದೆಯಾ? ಎಫ್ I R ಇದೆಯಾ? ಎಫ್ I R ಇದೆಯಾ?
ಯಾರು ನೈಟಿಲಿ ನಮ್ಮ ಸಮುದಾಯದಲ್ಲಿ ನೈಟಿ ಹಾಕೊಂಡು ಯಾರು ದೇವಸ್ಥಾನಕ್ಕೆ ಹೋಗಲ್ಲ, ಸ್ನಾನ ಮಾಡೋದಲ್ಲ, ಎಂತ ಕಾಯಿಲೆ ಇದ್ರೂ ಕೂಡ ದೇವಸ್ಥಾನಕ್ಕೆ ಹೋಗಲ್ಲ.
ಇದಾರೆ ಇದಾರೆ
ನೈಟಿಲಿ ಹೆಂಗ್ ಹೆಣ್ಮಗಳನ್ನ ಕರ್ಕೊಂಡು ಹೋಗಿದ್ರು ಅಂತಕ್ಕಂಥ ಒಂದು. ಆಮೇಲೆ ಎರಡನೇ ಅಂಶ, C C T V footage, ಈಕೆ ದೇವಸ್ಥಾನದ ಪ್ರವೇಶ ಆಗಿದೆ ಇಲ್ವಾ ಅಂತೇಳಿ ಪೊಲೀಸ್ ಇಲಾಖೆ ಪರಿಗಣಿಸಬೇಕು. ಒಂದು, ಮೂರು ಜನ ತಂದೆ, ಈ ಮಗಳು, ತಾಯಿ, ಮೂರು ಜನನು ಕೂಡ ದೇವಸ್ಥಾನದೊಳಗಡೆ ಹೋಗಿದ್ರ ಅಥವಾ ಇಲ್ವಾ, ಅಲ್ಲಿ ಏನ್ ನಡೀತು ಅಂತೇಳಿ. ಅದಾದ್ಮೇಲೆ ಇವನು ಹಾರ್ಟ್ ಅಟ್ಯಾಕ್, ಯಾಕಂದ್ರೆ ಹಾಸನ ಜಿಲ್ಲೆಯಲ್ಲಿ ನಿಮಗೆ ಗೊತ್ತಿದೆ ಹೆಚ್ಚು ಹಾರ್ಟ್ ಅಟ್ಯಾಕ್ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗ್ತಿದೆ ಆಗ್ತಿದೆ ಅಂತೇಳಿ ಒಂದು ಸುದ್ದಿಯನ್ನ ನಾವು ನೋಡ್ತಾ ಇದೀವಿ. ಸೊ ಇದನ್ನ ದಾಳವಾಗಿಟ್ಕೊಂಡು ಇದ್ರ ಮೇಲೆ ಏನಾದ್ರೂ ಮಾಡಿ ಕೂರಿಸ್ಬೋದು ಅಂತೇಳಿ, ಸೊ ಈ ಒಂದು ನಾಟಕಡಿ ಆಟ ಆಡ್ದಾಗ ಆಗ್ಬಿಡ್ತು ಅಂತೇಳಿ ಇವನು ಒಂದು ಕಟ್ಟು ಕಥೆಯನ್ನ ಕಟ್ಟಿದ್ದಾನೆ. ಸೊ ಆಯ್ತು, ಇವ್ರು ಕಂಪ್ಲೇಂಟ್ ಕೊಡ್ತಾರೆ. ಯಾರು ಹುಡುಗಿ ಕಡೆಯವರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸಂಬಂಧಿಕರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ನ ನಿಮ್ಮ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು, ಏ ಹಿಂಗೆ ನಾವು ಕಂಪ್ಲೇಂಟ್ ತಗೊಳಕ್ಕಾಗಲ್ಲ, ನೀ ನೋಡಿದ ಕೊಲೆ ಮಾಡಿದ್ದ, ಹೆಂಗೆ ಕೊಲೆ ಮಾಡಿದ ಅಂತ ಕಂಪ್ಲೇಂಟ್ ಕೊಡ್ತಿದ್ಯಾ, ಹಿಂಗಲ್ಲ ಅನುಮಾನ ಇದೆ ಅಂತ ಕೊಡು ಅಂತೇಳಿ ಇವರೇ ಪ್ರವೋಕ್
U D R U D R U D R F I R
ವೈಟ್ನರ್ ಹಾಕಿದ್ದಾರೆ,
ಮಾಡಿ, ಹಾ
ವೈಟ್ನರ್ ಹಾಕಿದ್ದಾರೆ.
ವೈಟ್ನರ್ ಹಾಕಿದ್ದಾರೆ.
ವೈಟ್ ಅಲ್ಲ ಅಲ್ಲ ಫಸ್ಟ್ ಅದು ಚೇಂಜ್ ಮಾಡ್ಕೊಂಡಿದ್ದಾರೆ.
F I R ಇಲ್ಲ. F I R F I R
ಮತ್ತು ಹಂಗಂತ ಬರ್ಕೊಂಡ್ ಬಂದ್ಮೇಲೆ ಎರಡನೇ ಕಂಪ್ಲೇಂಟ್ಗೆ ವೈಟ್ನರ್ ಹಾಕಿ ಅನುಮಾನ ಅಂತೇಳಿ ಬರೆಸ್ಕೊಂಡಿದ್ದಾರೆ.
ಇತ್ತಲ್ರಿ, ಅವತ್ತಿತ್ತಲ್ಲ, ಅವತ್ತಿತ್ತಲ್ಲ U D R copy.
ಇಲ್ಲಿ ನಾನು ಹೇಳೋದು ಡಿಪಾರ್ಟ್ಮೆಂಟ್ ಅವ್ರಿಗೆ, ಯಾರೊಬ್ಬ ಒಂದವ್ರು ಕಂಪ್ಲೇಂಟ್ ಕೊಡ್ತವ್ರು ಅಂತಂದ್ರೆ ನೀವೇ ಇನ್ಸಿಸ್ಟ್ ಮಾಡಿದ್ರೆ ಹಿಂಗೇ ಬರ್ಕೊಡು ಕಂಪ್ಲೇಂಟ್ ಅಂತಂದ್ರೆ ನಾವ್ಯಾಕೆ ಕೊಡ್ಬೇಕು?
U D R copy.
ನೀವೇ ಒಂದು ಕಂಪ್ಲೇಂಟ್ ಬರ್ಕೊಂಡು ನೀವೇ ಹೆಂಗ್ ಬೇಕಂಗೆ ಎಫ್ I R ಮಾಡ್ಕೊಂಡು ನೀವೇ ಮಾಡ್ಬೋದಲ್ಲ, ನಾವ್ಯಾಕೆ ಅಂತೇಳಿ. ಜೊತೆಗೆ ಆ ಸಂದರ್ಭದಲ್ಲಿ ನನಗೆ ಫೋನ್ ಮಾಡಿದ್ರು, ನಾನು ಇರ್ಲಿಲ್ಲ, ಬಳ್ಳಾರಿಲಿದ್ದೆ.
ಸೊ ಬಳ್ಳಾರಿ ಸಂದರ್ಭದಲ್ಲಿ ನಾನು ಆಯ್ತಪ್ಪ ಡಿ ಎಸ್ ಪಿ ಸಾಹೇಬರು ಮಾತಾಡ್ತೀನಿ ಅಂತ ಮಾತಾಡಿದೆ. ಡಿ ಎಸ್ ಪಿ ಸಾಹೇಬರು ನಾನು ಮಾತಾಡಿದಾಗ ಮೊದಲನೇ ಬಾರಿಗೆ ಸ್ಪಂದಿಸಿದ್ರು. ಸೊ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಈಗ ತಗೋತೀನಿ ನಾನು. ಸೊ ನಾನು ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತೀನಿ, ನೀವು ಇನ್ಸ್ಪೆಕ್ಟ್ರಿಗೆ ಮಾತಾಡಿ. ಇನ್ಸ್ಪೆಕ್ಟ್ರಿಗೆ ಮಾತಾಡಿದೆ ನಾನು. ಇನ್ಸ್ಪೆಕ್ಟ್ರಿಗೆ ಮಾತಾಡ್ರೆ ಏನು ಹೇಳ್ತಾರೆ, ಇಲ್ಲ ಇಲ್ಲ ಅವರು U D R complaint ಕೊಟ್ಟಿದ್ದಾರೆ, ನಾವು ಯು ಡಿ ಆರ್ನೇ ಮಾಡ್ತೀವಿ ಅಂತ. ಅಲ್ಲ ರೀ, ಅಲ್ಲ ಸರ್, ಸತ್ತೋಗಿದ್ರೆ ಯು ಡಿ ಆರ್ ಹೆಂಗೆ ಮಾಡ್ತೀರಿ ನೀವು? ಆಕೆ ಆಕೆ ಎಸ್ ಸಿ ಬಂದಿದ್ದಾರೆ, ಅವನು ಬಂದು ಲಿಂಗಾಯತ್ ಸಮುದಾಯದವರು. ಅಲ್ಲಿ ಜಾತಿಯ ಒಂದು ವೈಷಮ್ಯಗಳು ನಡೆದಿದೆ, ಮನೆಗೆ ಸೇರಿಸಿಲ್ಲ, ಹೊರಗಡೆ ಹಾಕಿದ್ದಾರೆ ಮನೆಯಿಂದ. ಇಲ್ಲಿ ಒಂದು ಜಾತೀಕರಣ ಇದೆ, ಇಲ್ಲಿ ನೇರವಾಗಿ ಅಟ್ರಾಸಿಟಿ ಅಟ್ರಾಕ್ಟ್ ಆಗ್ತಾ ಇದೆ. ಅಟ್ರಾಸಿಟಿ ಆಕ್ಟ್ ಅಡಿಯಲ್ಲಿ ಕಾನೂನು ಅಡಿಯಲ್ಲಿ ನೀವು ಪ್ರಕರಣ ದಾಖಲಿಸ್ಬೇಕಂದ್ರೆ ಇದು ಇಲ್ಲಿ ಬರಲ್ಲ, ನಾನು ಇಲ್ಲಿ ಯು ಡಿ ಆರ್ ದಾಖಲು ಮಾಡ್ತೀನಿ, ನೀವು ಬೇಲೂರು ಪೊಲೀಸ್ ಠಾಣೆಗೆ ಹೋಗಿ ನೀವು ಅಲ್ಲಿ ಅಟ್ರಾಸಿಟಿ ಕೇಸು ಮರ್ಡರ್ ಕೇಸ್ ಅಲ್ಲ ಹಾಕಿ ಅಂತ ಹೇಳ್ತಾರೆ. ಸಿ, ಇದು ಹೇಳ್ಬೋದು ಒಬ್ಬ ಇನ್ಸ್ಪೆಕ್ಟರ್ ಆಗಿ, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಕ್ಕಂಥ ಮಾತು. ಯಾಕೆ ಕಾನೂನು ಅರಿವಿಲ್ವಾ? ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಎರಡು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡೋಕ್ಕೆ ನಮ್ಮ ಯಾವ್ದಾದ್ರು ಕಾನೂನಲ್ಲಿ ಪ್ರಾವಿಷನ್ ಇದೆ? ಎಸ್ ಅಡ್ವೊಕೇಟ್ ಆಗಿ ನಾನು ಹೇಳ್ತಿದ್ದೀನಿ. ಹೇಳಿದೆ ಸಾಹೇಬ್ರಿಗೆ, ಕನ್ವಿನ್ಸ್ ಮಾಡಿದೆ. ಆದರೂ ಆಯಿತು ಅವರು ಕಂಪ್ಲೇಂಟ್ ಕೊಡಲಿ, ನಾನು ಮಾಡ್ತೀನಿ ಅಂತ ಅಂದರು. ಅದಾಗಿದ್ಮೇಲೆ ಏನು ಮಾಡ್ತಾರೆ ಇವರು, ಎಲ್ಲರನ್ನೂ ಕನ್ವಿನ್ಸ್ ಮಾಡಿ ಇಲ್ಲ ಅದು ಹಂಗಾಗುತ್ತೆ ಹಿಂಗಾಗುತ್ತೆ, ನಾವು ನ್ಯಾಯ ಕೊಟ್ಟೇ ಕೊಡ್ತೀವಿ ಅಂತೇಳಿ ಇವ್ರನ್ನ ಪುಸಲಾಯಿಸಿ, ಏ ಬೇಗ ನಾವು ಇದು ಬಾಡಿ ಇದಾಗುತ್ತೆ, ಡಿಕಂಪೋಸ್ ಆಗುತ್ತೆ, ಬೇಗ ನಾವು ಶವ ಸಂಸ್ಕಾರ ಮಾಡೋಣ, ನ್ಯಾಯ ಕೊಡ್ತೀವಿ, ಹೆಣ್ಮಕ್ಳು ಈ ಮುಖ ನೋಡಿ ಹೆಣ್ಮಗಳ ಮುಖ ನೋಡಿ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳಿದಂಥವ್ರು ಇವರೇ ತರಾತುರಿಲಿ ಯು ಡಿ ಆರ್ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿಸ್ಕೊಂಡು.